ತುಳಸಿ ಪೂಜೆ ಮಾಡುವಾಗ ಹೇಳುವ ಶ್ಲೋಕ ಮತ್ತು ಅರ್ಥ. ಯನ್ಮೂಲೇ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಃ ಯದಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಶ್ಲೋಕದ ಅರ್ಥ, ನಾವು ತುಳಸಿಯನ್ನು ಲಕ್ಷ್ಮಿ ಅಂತಲೂ ಪೂಜೆ ಮಾಡ್ತೀವಿ. ಅತ್ಯಂತ ಶ್ರೇಷ್ಠವಾದ ಗಿಡ, ಎಷ್ಟೋ ಕಾಯಿಲೆಗಳನ್ನು ಇದು ನಿವಾರಣೆ ಮಾಡುತ್ತೆ. ಯನ್ಮೂಲೆ ಸರ್ವ ತೀರ್ಥಾನಿ ಅಂದರೆ ಗಿಡದ ಬುಡದಲ್ಲಿ ಎಲ್ಲ ತೀರ್ಥಗಳು, ಎಲ್ಲ ಪವಿತ್ರ ನದಿಗಳ ತೀರ್ಥ ಅಲ್ಲಿರುತ್ತೆ ಅಂತ. ಯನ್ಮಧ್ಯೆ ಸರ್ವ ದೇವತಃ ಅಂದರೆ ಮಧ್ಯಭಾಗದಲ್ಲಿ ಎಲ್ಲ ದೇವತೆಗಳು ನೆಲೆಸಿರ್ತಾರೆ ಅಂತ. ಎದಗ್ರೆ ಸರ್ವ ವೇದಶ್ಚ ಅಂದರೆ ಗಿಡದ ತುದಿ ಭಾಗದಲ್ಲಿ ಅಂದರೆ ಬೀಜ ಇರುತ್ತಲ್ಲ ಅಲ್ಲಿ ಎಲ್ಲ ವೇದಗಳು ಇರ್ತವೆ ಅಂತ. ತುಳಸಿ ತ್ವಾಂ ನಮಾಮ್ಯಹಂ ಅಂದರೆ ಇಂತಹ ಪವಿತ್ರವಾದ ತುಳಸಿ ಗಿಡಕ್ಕೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಈ ಶ್ಲೋಕದ ಅರ್ಥ. ಧನ್ಯವಾದಗಳು.